ಏನಾಯ್ತೆ?
ಹಾಕೊಳ್ಳೋದಕ್ಕೆ ಬಟ್ಟೆನೇ ಇಲ್ಲಮ್ಮ.
ಏನು ಮಾಡ್ತಿದ್ಯಾ?
ಬಟ್ಟೆ ಇಡ್ಲಿಕ್ಕೆ ಜಾಗನೇ ಇಲ್ಲಮ್ಮ.
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ?
ಈಗ
ಏನಮ್ಮ ಇದ್ರಲ್ಲಿ ಇರುವೆ ಇದೆ?
ಅಷ್ಟು ದೊಡ್ಡ ಕುರಿ ತಿಂತು ಎರಡು ಇರುವೆ ತಿನ್ಲಿಕ್ಕೆ ಆಗಲ್ಲವ?
ಖತಮ್, bye bye, tata, good bye, Gaya.
ಈಗ ನಿನಗೊಂದು ಗಿಫ್ಟ್ ತಂದೆ.
ವಾವ್, ಚೆನ್ನಾಗಿದೆ ಅಮ್ಮ. ಎಷ್ಟು ಕೊಟ್ಟೆ?
Two hundred.
Two ಹಂಡ್ರೆಡಾ?
ಹ್ಞೂ.
ಟೂ ಹಂಡ್ರೆಡ್ ಕಣ್ಣು ಮುಚ್ಚಿ ಕೊಡ್ಬೋದಮ್ಮ.
ನಾನು ಕಣ್ಣು ತೆರೆದೇ ಕೊಟ್ಟದ್ದು.
ಖತಮ್, bye bye, tata, good bye.
ಅಮ್ಮ, ಮನುಷ್ಯರಲ್ಲಿ ಎಲ್ಲರಲ್ಲಿ ಸಹ ಬೇರೆ ಬೇರೆ ರಕ್ತ ಇರುತ್ತಲ್ಲ, ಒಂದೇ ರೀತಿ ಇರುವುದಿಲ್ಲಲ್ಲ, ಅದ್ಯಾಕೆ?
ಹ್ಞೂ. ಅದ ಸೊಳ್ಳೆಗೆ ಬೋರ್ ಆಗ್ತದಲ್ಲ ಒಂದೇ ರಕ್ತ ಇದ್ದರೆ.
ಖತಮ್, bye bye, tata, good bye.
ಅಮ್ಮ, ನಾನು ಹುಟ್ಟಿದ ನಂತರ ನಮಗೆ ತುಂಬ ಲಕ್ ಅಂತಲ್ಲ ಅಪ್ಪ ಯಾವಾಗಲೂ ಹೇಳ್ತಾನೆ ಇದ್ರು.
ಹೌದು ಕಣೆ, ಆಗ ನಾವು ಹಂಚಿನ ಮನೆಯಲ್ಲಿ ಇದ್ದೇವೆ, ಈಗ ಟೆರೆಸ್ ಮನೆಗೆ ಬಂದಿದ್ದೇವೆ.
ಹಾ. ಹಾ.
ವ್ಯತ್ಯಾಸ ಏನು ಗೊತ್ತಾ? ಅದು ಸ್ವಂತ, ಇದು ಬಾಡಿಗೆದು.
ಇದ್ರಲ್ಲಿ ಯಾಕೆ ತಂದಿಯಮ್ಮ? ಟ್ರೇಯಲ್ಲಿ ತರೋದಲ್ವಾ? ಎಲ್ಲ ಮಟಿ.
ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ವಾಪಸ್ಸು.
ನಾನು ತುಂಬ ದಿನದಿಂದ ನಿನ್ನ ಹತ್ರ ಏನೋ ಕೇಳಬೇಕು ಅಂದುಕೊಂಡಿದ್ದೇನೆ.
ಕೇಳಿ.
ಕೇಳ?
ಹಾ.
ನೀನು ಹೌದು ಅಲ್ಲ ಅಷ್ಟೇ ಹೇಳ್ಬೇಕು.
ಆಯ್ತು.
ನಿನ್ನ ಮನೆಯವರಿಗೆ ನಿನಗೆ ಹುಚ್ಚು ಅಂತ ಗೊತ್ತಾ?
ಖತಮ್, bye bye, tata, good bye, Gaya.
ಏನಮ್ಮ, ಏನಾಯ್ತು?
ಆಚೆ ಮನೆಯವಳು ಕರೆಮಣಿ ಮಾಲೀಕ ಕರೆಮಣಿ ಮಾಲೀಕ ಅಂತ ಬೊಬ್ಬೆ ಹಾಕ್ತಾ ಇದ್ದಾಳೆ.
ಅಲ್ಲ, ಆಚೆ ಮನೆಯವಳು ಕರಿಮಣಿ ಮಾಲೀಕ ಅಂತ ಬೊಬ್ಬೆ ಹಾಕುದಕ್ಕೂ ನೀನು ಈ ರೀತಿ ಓಡಿ ಬರುವುದಕ್ಕೆ ಏನು ಕಾರಣ?
ನಾನು ಕರೆಮಣಿ ಮಾಲೀಕ ನಾನು ಕರ್ಕೊಂಡು ಬರ್ತೇನೆ.
ಯಾರಮ್ಮ, ರಾಹುಲನಾ?
ಅಲ್ಲ, ಹದ್ದಿಲ್ಲ.
ಏನಮ್ಮ, ಟಿವಿ ಹೊಸದಾ?
ಹೌದು ಕಣೆ, ಎಪ್ಪತ್ತು ಸಾವಿರ ಕೊಟ್ಟಿದ್ದೇನೆ.
ಹೌದಾ? ಏನಿದೆ ಇದರಲ್ಲಿ ಅಷ್ಟೊಂದು ಸ್ಪೆಷಾಲಿಟಿ?
ಅದ ಕರೆಂಟ್ ಹೋದಾಗ ತನ್ನಷ್ಟಕ್ಕೆ ಆಫ್ ಆಗ್ತದೆ. ಇದರ ಪರಿಮಳ ಎಷ್ಟು ಚೆನ್ನಾಗಿದೆ ನೋಡು.
ಎಲ್ಲಮ್ಮ, ಬರ್ತಾನೆ ಇಲ್ಲ.
ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ.
ಏನು ಮಾಡ್ತಿದ್ಯಾ?
ನಾನು ಸೇಡ್ ತೀರಿಸ್ಕೊಳ್ತಿದ್ದೇನೆ.
ಯಾರ ಜೊತೆ?
ಸಮಯದ ಹತ್ರ. ಸಮಯ ನನ್ನನ್ನು ಹಾಳು ಮಾಡಿದೆ, ಅದಕ್ಕೀಗ ನಾನು ಸಮಯ ಹಾಳು ಮಾಡ್ತಿದ್ದೇನೆ, ಟೈಮ್ ವೇಸ್ಟ್ ಮಾಡ್ತಿದ್ದೇನೆ.
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದೆ?
ಅಮ್ಮ, ನಿಂಗೆ ಕ್ರಿಕೆಟ್ ಅಲ್ಲಿ ಯಾರು ಇಷ್ಟ ಅಮ್ಮ?
ನೀನು ಮೊದಲೇನು, ನಿನಗೆ ಯಾರಿಷ್ಟ?
ನಂಗೆ ಕೊಹ್ಲಿ ಇಷ್ಟ.
ಕೊಹ್ಲಿನೂ ಚೆನ್ನಾಗಿ ಆಡ್ತಾನೆ, ಆದರೆ ನನಗೆ ವಿರಾಟ್.
ಖತಮ್, bye bye, tata, good bye.
ಆಯ್ತಾ?
ಏನಮ್ಮ ಇವತ್ತು ಕೂಡ ವೆಜ್ಜೇನಾ? ಏನಮ್ಮ ಇರುವೆ ತೆಗೆದು ಹಾಕ್ತಿದ್ಯಾ?
ನಿನಗೆ ನಾನ್ ವೆಜ್ ಬೇಕಲ್ಲ, ಅದಕ್ಕೆ ತಿನ್ನು.
ಅಲ್ಲಮ್ಮ, ನಿಂಗೊಂದು ಕ್ವಶನ್ ಕೇಳ ನಾನು.
ಕೇಳು.
ಚೆನ್ನಮ್ಮ ಯಾರು?
ಚೆನ್ನಮ್ಮ ಯಾರು ಅಂತ ಅಷ್ಟು ಗೊತ್ತಿಲ್ಲವ, ಕಿತ್ತೂರು ರಾಣಿ.
ಹೌದಾ? ಹಾಗಾದ್ರೆ ನನ್ನಮ್ಮ ಯಾರು?
ನಿನ್ನಮ್ಮ ಸೂಪರ್ ಸ್ಟಾರ್.
ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಏನಮ್ಮ, ನನ್ ಗಂಡನ್ ಗಂಡ ಬಂದಿದ್ರಲ್ಲ, ಏನ್ ನನ್ನನ್ನು ಕರ್ಕೊಂಡು ಹೋಗ್ತಾರಂತ?
ಹೌದು, ಬಂದಿದ್ದ. ಅವನಿಗೆ ನೀನು ಇಷ್ಟ ಇಲ್ಲ ಅಂತ ಏನು ಮಾಡೋದು?
ಅದಕ್ಕೆ ನೀನೇನ್ ಹೇಳಿದ್ಯಮ್ಮ?
ನಾನು ಹೇಳಿದ್ದೆ, ನನಗೂ ಇಷ್ಟ ಇಲ್ಲ, ಆದರೆ ಏನು ಮಾಡೋದು, ಹಾಗೆ ಇಟ್ಕೊಂಡಿದ್ದೇನೆ.